ಇಂದು ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕು ಬಳ್ಳುರಿನಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಎರಡನೇ ವರ್ಷದ ವಸಂತೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಶ್ರೀ ಶನೇಶ್ವರ ಸ್ವಾಮಿಗೆ ಪಂಚಾಭಿಷೇಕ, ಮಹಾಮಂಗಳಾರತಿ ಮಾಡಿ ಸಂಜೆ ಮೆರವಣಿಗೆ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಪಾಂಡವಪುರದ ಕೆ ಬೆಟ್ಟಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ವಿಜಯಕಾಳಿ ಅಮ್ಮನವರ ಪವಾಡ ಬಸಪ್ಪನನ್ನು ಮೆರವಣಿಗೆ ಮಾಡಿಸಲಾಯಿತು. ಗ್ರಾಮದ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಅರ್ಚಕ ಶ್ರೀ ಅಭಿಲಾಷ್ ಆಚಾರ್ಯರು ತುಂಬಾ ಅಚ್ಚುಕಟ್ಟಾಗಿ ಸೂಕ್ತ ವ್ಯವಸ್ಥೆ ಮಾಡಿದ್ದರು. ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಯಿತು.
ದಿನ ದಿನಕ್ಕೆ ಭಕ್ ಭಕ್ತಾದಿಗಳು ಹೆಚ್ಚಾಗ್ತಾ ಇದಾರಲ್ಲ ನಿಮ್ಮ ದೇವಸ್ಥಾನಕ್ಕೆ?
ದಿನ ದಿನಕ್ಕೆ ವಾರ ವಾರಕ್ಕೂ ಸುಧಾ ಭಕ್ತಾದಿಗಳು ಹೆಚ್ಚಿನ ಹೆಚ್ಚಾಗಿ ಬರ್ತಾ ಇದ್ದಾರೆ. ಮತ್ತು ಅವರ ಕಷ್ಟ ಕಾರ್ಪಣ್ಯ ಏನಾದರೂ ಸುಧಾ ಬಿಡುಗಡೆ ಆಗ್ತಾನೆ ಇದೆ. ಜನಗಳು ಭಕ್ತಾದಿಗಳೆಲ್ಲ ಬೇರೆ ಬೇರೆ ಕಡೆಯಿಂದ, ತಾಲೂಕಿಂದ, ಡಿಸ್ಟಿಕ್ಕಿಂದ ಮತ್ತು ಜಿಲ್ಲೆಗಳಿಂದ ಹಾಗೂ ಸ್ಟೇಟಿಂದೆಲ್ಲ ಬಂದು ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗ್ತಿದೆ. ಎಲ್ಲ ಕಡೆಯಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಅಮಾವಾಸ್ಯೆ ಹುಣ್ಣಿಮೆಗೆ ಏನು ವಿಶೇಷ ಇದೆ?
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷತೆ ಏನಂದರೆ, ಶನೇಶ್ವರ ಸ್ವಾಮಿಯವರಿಗೆ ಈಗ ಅಷ್ಟು ಪಂಚಮ ಶನಿ ಕಾಟ ಅಂತ ಇರ್ತದೆ. ಆ ಪಂಚಮ ಶನಿ ಕಾಟಕ್ಕೆ ನಾವೊಂದು ನವಗ್ರಹದ ಹೋಮ ಅಂತ ಹೇಳ್ಬಿಟ್ಟು ನವಗ್ರಹದ ಶಾಂತಿಗೋಸ್ಕರ ಒಂದು ಹೋಮ ಹಾಕ್ತೀವಿ ಅಮಾವಾಸ್ಯೆ ಹುಣ್ಣಿಮೆ ದಿನ. ಆ ಹೋಮದಲ್ಲಿ ಅವರ ಮನೆಗೆ ಮನೇಲಿ ಏನೇ ಕಷ್ಟ ಇದ್ರು, ಯಾವುದೇ ವ್ಯವಹಾರಗಳು ಕೈ ತುಂಡಾಗಿದ್ರು, ಹಣಕಾಸುಗಳು ಬರುವಂಥ ಹಣಕಾಸುಗಳು ಇದ್ರು ಸುಧಾ ಒಂದು ಒಂದು ಎಡ ಬಲ ಕೈಲಿ ಒಂದು ಇಡೀ ಉಪ್ಪು ಮತ್ತು ಒಂಬತ್ತು ಕೆಂಪು ಮೆಣಸಿನ್ಕಾಯಿ ಮತ್ತು ಒಂದು ಇಡೀ ಬಿಳಿ ಸಾಸಿವೆ, ಅದನ್ನು ಮೂ ಒಂಬತ್ತು ಬಾರಿ ಅವರ ಮನೆಗೆ ನೀಳಿಸ್ ನೀಳಿಕೆ ಮಾಡ್ಕೊಬಂದು ತಗೊಬಂದು ಹೋಮಕ್ಕೆ ಹಾಕೋದ್ರಿಂದ ಅವರ ಕಷ್ಟ ಕಾರ್ಪಣ್ಯ, ಅವ್ರ ಮನಸ್ಸಲ್ಲಿ ಏನು ಅನ್ಕೊಂತಾರೋ ಅದೆಲ್ಲ ಬಿಡುಗಡೆ ಆಗುತ್ತೆ. ಅವ್ರ ಯಶಸ್ವಿ ಹೆಚ್ಚಿನ ರೂಪದಲ್ಲಿ ಯಶಸ್ವಿ ಕೈ ಸಿಗುತ್ತೆ.
ನೀವು ಇದು ದೇವಸ್ಥಾನ
ದೇವಸ್ಥಾನ ಪೂಜೆ ಸಲ್ಲಿಸೋದು ಸಲ್ಲಿಸುತ್ತಿರೋ ವರ್ಷಗಳು ಅಂದರೆ ಸುಮಾರು ಒಂದು ಹದಿನೈದು ವರ್ಷದಿಂದ ಶನೇಶ್ವರ ಸ್ವಾಮಿಯವರು ಇಲ್ಲಿ ಉದ್ಭವವಾಗಿ ಪೂಜೆ ಸಲ್ಲಿಸ್ಕೊತಿದ್ದಾರೆ. ಹದಿನೈದು ವರ್ಷದಿಂದ ಅರ್ಚಕರಾಗಿ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಯಾವ ಯಾವ ವಾರ ಪೂಜೆ ಇರ್ತದೆ?
ಶನಿವಾರ ಮತ್ತು ಬುಧವಾರ.
ಬುಧವಾರ.
ಶನಿವಾರದಲ್ಲಿ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಹೆಚ್ಚಿನ ಪ್ರಶ್ನೆ ಉತ್ತರಗಳು ಭಗವಂತನ ಹತ್ರ ತಗೊಂತಾರೆ. ಕಷ್ಟ ಕಾರ್ಪಣ್ಯ ಏನಿದ್ರು ಶನಿವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನೈಟ್ ಒಂದು ಗಂಟೆ ಗಂಟೆ ಪೂಜೆ ನಡೀತಾ ಇರ್ತದೆ. ಭಗವಂತನ ಹತ್ರ ಏನೇ ಪ್ರಶ್ನೆ ಉತ್ತರಗಳಿದ್ರು ಬಂದು ಕೇಳ್ಕೊಬೋದು. ನನ್ನ ಹೆಸರು ಅಭಿಲಾಷ ಅಂತ. ನಾವು ಸುಮಾರು ಒಂದು ನಾಲ್ಕು ವರ್ಷದಿಂದ ಭಗವಂತನ ಶನೇಶ್ವರ ಸ್ವಾಮಿಯ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊದಲು ಬಳ್ಳೂರು ಗ್ರಾಮದಲ್ಲಿ ಊರೊಳಗಿದ್ದಂಥ ಮನೆ, ಹಳೆ ಮನೆಯಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯವರು ಉದ್ಭವ ಆಯ್ತಾರೆ. ಉದ್ಭವ ಆಗಿ ನಮ್ಮ ತಂದೆಯ ಮೇಲೆ ನಮ್ಮ ತಂದೆಯವರು ಅರ್ಚಕರಾಗಿ ಭಗವಂತನ ಶನೇಶ್ವರ ಸ್ವಾಮಿಯ ಸೇವೆ ಸಲ್ಲಿಸ್ಕೊಂಡ್ ಬರ್ತಾನೆ ಇರ್ತಾರೆ. ಹಾಗಾಗಿ ಒಂದು ಈಗ ಊರೊಳಗಿದ್ದಂಥ ಗ್ರಾಮದಲ್ಲಿ ಚಿಕ್ಕದಾಗಿರೋಂಥ ಮನೆ, ಚಿಕ್ಕ ಚಿಕ್ಕ ಮನೆ ಆಗಿದ್ದರಿಂದ ಸ್ವಾಮಿಯವರ ಆಜ್ಞೆ ತಗೊಂಡು ನನಗೆ ಉದ್ಭವ ಆಗ್ತೀನಿ, ಬಳ್ಳು ಊರಿನ ಹೊರಭಾಗದಲ್ಲಿ ನಾನು ಉದ್ಭವ ಆಗ್ತೀನಿ ಅಂತೇಳಿ ಈ ಸ್ಥಾನವ ಕೊಟ್ಟು ಶ್ರೀ ಶನೇಶ್ವರ ಸ್ವಾಮಿಯವರು ಇಲ್ಲಿ ಹುತ್ತದ ಆಕಾರ ರೂಪದಲ್ಲಿ ಉದ್ಭವ ಆಗಿ ಬಂದಂಥ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯ ಏನೇ ಎದುರಿಸದ ಎಲ್ಲಾನು ಬಿಡುಗಡೆ ಮಾಡಿಕೊಂಡು ಸಂತಾನ ಭಾಗ್ಯ ಇಲ್ದ ಇಲ್ದ ಇರೋಂಥ ಮಕ್ಳು ಇದಕ್ಕೆ ಜನಗಳು ಭಕ್ತಾದಿಗಳಿಗೆ ಸಂತಾನ ಭಾಗ್ಯ ಕರುಣಿಸ್ಕೊಟ್ಟು, ಮತ್ತೆ ಆರೋಗ್ಯ ಸಮಸ್ಯೆ ಇದ್ದಂಥ ಜ- ಜನಗಳಿಗೆ ಆರೋಗ್ಯ ಸಮಸ್ಯೆಗಳು ಬಿಡುಗಡೆ ಮಾಡಿ, ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಆರೋಗ್ಯ ಸಮಸ್ಯೆಗಳು ಇದ್ದಂಥ ಕಾಲದಲ್ಲಿ ಆ, ಶನೇಶ್ವರ ಸ್ವಾಮಿಯವರ ಹತ್ರ ಬಂದು ತೀರ್ಥ ತಗೊಂಡೋಗಿ ತೀರ್ಥ ಹಾಕಿದ್ರೆ ಶ ಬ ಆರೋಗ್ಯ ಸಮಸ್ಯೆಗಳು ಏನೇ ಇದ್ರು ಬಿಡುಗಡೆ ಬಿಡುಗಡೆ ಆಗುತ್ತೆ.
ಹೆಸರು ದಾಕ್ಷಾಯಿಣಿ, ನಾವು ಮೈಸೂರಿಂದ ಬಂದಿರೋದು. ನಾವು ಈಗ ತ್ರೀ ಸಿಕ್ಸ್ ಮಂತಿಂದ ಇಲ್ಲಿಗೆ ಬರ್ತಾಯಿದ್ದೀವಿ. ನಮಗೆ ಆರೋಗ್ಯ ಸಮಸ್ಯೆ ಇತ್ತು, ಮತ್ತು ನಮ್ಮ ಮಗಳದು ಮದುವೆದು ಅದು ಇದು ಅಡೆತಡೆಗಳಾಗ್ತಿತ್ತು. ಇವಾಗ ಇಲ್ಲಿ ಬಂದಮೇಲೆ ನಮಗೆ ಎಲ್ಲ ಥರದಲ್ಲೂ ಪರಿಹಾರ ಆದಮೇಲೆ ಮದುವೆ ಮತ್ತು ನಮ್ಮದು ಆರೋಗ್ಯ ಸಮಸ್ಯೆ ಎಲ್ಲ ಕಷ್ಟ ಪರಿಹಾರ ಆಯಿತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಸಿಕ್ಸ್ ಮಂತಿಂದ ಬಂದಿದ್ದೀವಿ.
ಸಿಕ್ಸ್ ಮಂತಿಂದ ಬರ್ತಾ ಒಳ್ಳೇದಾಗಿದೆಯಾ?
ಒಳ್ಳೆಯದಾಗಿದೆ.
ಎಷ್ಟು ವಾರದಲ್ಲಿ ಒಳ್ಳೇದಾಯಿತು ಮೇಡಮ್ ನಿಮಗೆ?
ನಮಗೆ ತ್ರೀ ಮಂತ್ಸಲ್ಲೆಲ್ಲ ಗೊತ್ತಾಯಿತು.
ತ್ರೀ ಮಂತ್ಸಲ್ಲೆಲ್ಲ ಗೊತ್ತಾಯ್ತಾ?
ಹ್ಞೂ.
ಓಕೆ.
ನಾವು ಮನೇನಹಳ್ಳಿ ಶಾಂತಾಚಾರಿ ಅಂತ ಹೇಳಿ. ನಮ್ಮ ಮಗನಿಗೆ ಹುಷಾರಿತ್ತಿಲ್ಲ, ಇಲ್ಲಿ ಬಂದ ಮೇಲೆ ಪರಿಹಾರ ಆಯಿತು. ಅದರಿಂದ ನಾನು ನಂಬ್ಕೊಂಡು ಬರ್ತಾಯಿದ್ದೀವಿ, ಐದು ವಾರದಿಂದ ಬರ್ತಾಯಿದ್ದೀವಿ.
ಏನು ಹುಷಾರಿತ್ತಿಲ್ಲ?
ನಾವು ಜ್ವರ ಚಳಿ ಆಗ್ಬಿಟ್ಟು ಒಂಥರ ಸೋಕ್ನಂಗೆ ಆಗ್ಬಿಟ್ಟು ಬಗೆಹರ್ದಿತ್ತಿಲ್ಲ.
ಹಾಂ, ಆಸ್ಪತ್ರೆಲಿ ತೋರಿಸಿಲ್ವ ನೀವು?
ಆಸ್ಪತ್ರೆಗೂ ತೋರಿಸ್ದೋ, ಬಗೆಹರ್ದಿಲ್ಲ.
ಹಾಂ,
ಈಗ ನಮ್ಮ ಹರಿಲಿಲ್ಲ.
ಆಸ್ಪತ್ರೆಲಿ ಬಗೆಹರ್ದಿಲ್ಲ.
ಈಗ ಬಂದಮೇಲೆ ನಮಗೆ ಗೊತ್ತಾಯಿತು.
ಸರಿ, ಓಕೆ.
ಚಿಕ್ಕನಾಯಕನಹಳ್ಳಿ ಮೀನಾಕ್ಷಿ ಸುಂದರಮ್ಮ ಅಂತ. ನಾವು ದೇವಸ್ಥಾನಕ್ಕೆ ಬರ್ತಾನೆ ಇದ್ದೀವಿ. ನಮ್ಗೆ ಎಲ್ಲದರಲ್ಲೂ ಒಳ್ಳೇದಾಗದೆ. ನನ್ನಪ್ಪ ನಮ್ಮನ್ನು ಕೈ ಬಿಡ್ದೇ ಕಾಪಾಡ್ತಾನೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಮ್ಮ?
ಐದು ವರ್ಷದಿಂದ ಬರ್ತಾಯಿದ್ದೀವಿ.
ಐದು ವರ್ಷದಿಂದ ಬರ್ತಾ ಇದ್ದೀರಾ?
ಹ್ಞೂ,
ಏನು ತೊಂದರೆ ಇತ್ತು ನಿಮಗೆ?
ನಮಗೆ ಮನೆ ಕಡೆ ಸಮಸ್ಯೆ ಸ್ವಾಮಿ.
ಎಷ್ಟು ವಾರದಲ್ಲಿ ಸರಿ ಇತ್ತು ನಿಮಗೆ?
ನಾವು ಆಲೆ ಐದು ವರ್ಷದಿಂದ ನಾವು ಆಗಲಿ ಬಿಡ್ಲಿ ಮಾತ್ರ ಬ ಸ್ವಾಮಿ ಪರ್ಸಕ್ಕೆ ಬರ್ದೇ ತಪ್ಪೋದಿಲ್ಲ, ಬರ್ತಾನೆ ಇರ್ತೀವಿ. ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷನೂ ಬರ್ತೀವಿ.
ಹ್ಞೂ, ಓಕೆ.
ನಮ್ಮದು ಊರು ಚಿಕ್ಕನಾಯಕನಹಳ್ಳಿ. ಎರಡು ವರ್ಷದಿಂದ ಬರ್ತಾಯಿದ್ದೀನಿ. ನಮ್ಗೆ ಎಲ್ಲ ಥರದಲ್ಲೂ ಒಳ್ಳೆಯದಾಗದೆ. ಯಾವುದೇ ಸಮಸ್ಯೆ ಆದ್ರೂ ಈ ಭೂಮಿಯಲ್ಲಿ ಆಗಲಿ, ದನ ಕರುದೇ ಆಗಲಿ, ಮನುಷ್ಯರದೇ ಆಗಲಿ, ಎಲ್ಲ ಥರದಲ್ಲೂ ಒಳ್ಳೆಯದಾಗದೆ ನಮಗೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಎರಡು ವರ್ಷದಿಂದ ಬರ್ತಾಯಿದ್ದೀನಿ.
ಎರಡು ವರ್ಷದಿಂದ.
ಎರಡು ವರ್ಷದಿಂದ ಬರ್ತಾಯಿದ್ದೀನಿ.
ಏನು ಪ್ರಾಬ್ಲಮಿಂದ ಬಂದಿದ್ದು ನೀವು?
ನಮ್ಮ ನನಗೆ ಹುಷಾರಿತ್ತಿಲ್ಲ, ಕೈ ಕಾಲು ಆ ಕಡೆ ಸೇದು ಬಂದ್ಬಿಟ್ಟಿತ್ತು ಪೂರ್ತಿ.
ಹಾಂ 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 ಹಾಂ
ಬಂದಮೇಲೆ ನಂಗೆ ಒಳ್ಳೆಯದಾಗದೆ. ನಮ್ಮ ದನಗಳೇ ಆಗಲಿ, ದನಗಳು ಹುಷಾರು ತಪ್ಪಿದ್ದವು. ಇಲ್ಲಿ ಬಂದಮೇಲೆ ತಾಯಿಯಿಂದ ಭಗವಂತನಿಂದ ನಂಗೆ ಒಳ್ಳೆಯದಾಗದೆ.
ಹಾಂ. ನಿಮ್ಮ ಹೆಸರು?
ಮಂಜುನಾಥ, ಚಿಕ್ಕನಾಯಕನಹಳ್ಳಿ.
ಓಕೆ.
ಬನ್ನಿ ಐನೂರ, ಈಗ ಒಳ್ಳೇದಾಗ್ಲಿ ಕಣ ಐನೂರ ಕರ್ಸಿದ್ಕುವೆ. ಹಾ, ನೋಡು ಹೇಗೆ.
ಕಾಲೆಲ್ಲ ನೀಡಕ್ ತಕೋತಾವ.
ಮಾತು ಮಾತು ಕಾಳ್ಬಸವೇಶ್ವರ ಯಾವತ್ತೂ
ಗುರುಗಳೇ, ನಮ್ಮ ಅಲ್ಲಿ ಬರ್ತಾರೆ. ಆಯ್ತು, ಅಲ್ಲಿಗೆ ಹೊರ್ಟ್ ಬಂದು ನೀನು ಮತ್ತೆ ಇಲ್ಲಿ
Deeksha Electronics main office, ground floor, Pairam Plaza, Hunsur. ನಮ್ಮಲ್ಲಿ ಬಜಾಜ್ ಫೈನಾನ್ಸ್ ಹಾಗೂ ಟಿ ವಿ ಎಸ್ ಫೈನಾನ್ಸ್ನಲ್ಲಿ ಸುಲಭ ಕಂತುಗಳಲ್ಲಿ ನಿಮ್ಮ ಮನೆಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ಉತ್ತಮವಾದ ಬೆಲೆಯಲ್ಲಿ ನೀಡುತ್ತೇವೆ. ವಿಶೇಷವಾಗಿ ದೀಕ್ಷಾ ಎಲೆಕ್ಟ್ರಾನಿಕ್ಸ್ ಮತ್ತು ಪೀಠೋಪಕರಣಗಳು ಫರ್ನಿಚರ್ ವತಿಯಿಂದ ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ವರೆಗೆ ಭಾರಿ ರಿಯಾಯಿತಿ ನೀಡಲಾಗುತ್ತದೆ. ಪ್ರತಿ ಖರೀದಿಯಲ್ಲೂ ಉಡುಗೊರೆ ಇದ್ದೇ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ Deeksha Electronics, mobile number nine double four eight five nine double six five four, eight one zero double five seven nine double five six.